ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಈ ವಿಡಿಯೋ ಮಂಗಳವಾರದ ಸಂಜೆಯ ನನ್ನ ದಿನಚರಿಯ ವಿಡಿಯೋ ಆಗಿರುತ್ತೆ. ಸಿಂಪಲ್ ಆಗಿ ಸಂಜೆಯ ದಿನಚರಿ ಯಾವ ಥರ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಇವಾಗ ಸಂಜೆ ನಾನು ದಿಢೀರಂತ ತಿಂಡಿ ರೆಡಿ ಮಾಡೋದಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಮಳೆಗಾಲ ಬೇರೆ, ಸಂಜೆ ತುಂಬ ಬೋರ್ ಆಗ್ತಾ ಇರುತ್ತೆ. ಹಾಗಾಗಿ ರವಾ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಂದು ಹೊತ್ತಿಗೆ ಅಂದರೆ ಸಂಜೆಯ ಟೀ ಟೈಮ್ಗೆ ಬೇಕಾದಷ್ಟು 1.5 ಕಪ್ ರವಾ ತಗೊಂಡಿದ್ದೇನೆ.
ನಾನಿಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಜೊತೆಗೆ ರವಾವನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಲೋ ಫ್ಲೇಮಲ್ಲಿ 5 ನಿಮಿಷಗಳ ಕಾಲ ಫ್ರೈ ಮಾಡ್ತೀನಿ. ಫ್ರೈ ಮಾಡಿಟ್ಟ ರವವನ್ನು ಸೈಡಲ್ಲಿ ಒಂದು ಪ್ಲೇಟಲ್ಲಿ ಎತ್ತಿಟ್ಟಿರ್ತೀನಿ. ನೆಕ್ಸ್ಟು ಉಪ್ಪಿಟ್ಟು ಮಾಡ್ಕೊಳ್ಳೋದಕ್ಕಿಂತ ಇದೇ ಬಾಣಲೆಯನ್ನು ತಗೊಂಡು ಒಗ್ಗರಣೆಗಿಂತ ಸ್ವಲ್ಪ ತೆಂಗಿನ ಎಣ್ಣೆ, 1 ಸ್ಪೂನು ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಬ್ಯಾಡಗಿ ಮೆಣಸು, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ಜೊತೆಗೇನೆ ನಾನು ಕಡಲೆ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಇವಾಗ ನಾನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರೋದು. ಅದಾದಮೇಲೆ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬೀನ್ಸ್, ಕ್ಯಾರೆಟ್, ಟೊಮೆಟೊ, ಉದ್ದಕ್ಕೆ ಹೆಚ್ಚಿಕೊಂಡಿರುವಂತಹ ಹಸಿಮೆಣಸನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ನಾನು 1.5 ಕಪ್ಪು ರವೆಗೆ ಮೊದಲಿಗೆ 3 ಕಪ್ಪು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ಅಂದರೆ ಇಲ್ಲಿ ಕ್ಯಾರೆಟ್, ತರಕಾರಿ ಎಲ್ಲ ಹಾಕಿದ್ದೆ ಅಲ್ವಾ, ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಲಿ ಅನ್ನೋ ಕಾರಣಕ್ಕೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇಡ್ತೀನಿ. ಜೊತೆಗೆ ಇಲ್ಲಿ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ನಿಮಗೆ ಇಲ್ಲಿ ರವಾಕ್ಕೆ ಯಾವ ಥರದ ತರಕಾರಿ ಬೇಕು ಆಪ್ಷನಲ್, ಇದನ್ನೇ ಹಾಕಬೇಕು ಅಂತ ಏನಿಲ್ಲ. ಈ ಥರದ ತರಕಾರಿ ಎಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬಟಾಣಿ, ಶುಂಠಿ ಕೂಡ ಹಾಕ್ಕೊಳ್ಬೋದು. ಬಟ್ ನಾನು ಅರ್ಜೆಂಟಿಗೆ ಮಾಡಿರೋದ್ರಿಂದ ಇದನ್ನೆಲ್ಲ ಸೇರಿಸ್ಕೊಂಡಿಲ್ಲ. ಸ್ವಲ್ಪ ಹೊತ್ತು ತರಕಾರಿ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ನಾನಿಲ್ಲಿ ರವಾವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ರವಾವನ್ನು ಸೇರಿಸ್ಕೊಳ್ಳುವಾಗ ಆವಾಗ ಅವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಅಲ್ಲಲ್ಲಿ ಅದು ಗಟ್ಟಿ ಆಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ನನಗೆ ಇಲ್ಲಿ ಸ್ವಲ್ಪ ನೀರು ಕಡಿಮೆ ಆಯಿತು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೊಂದು ಕಪ್ ನೀರು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ತೆಂಗಿನಕಾಯಿ ತುರಿ ಹಾಕೋದು ಮೋಸ್ಟ್ಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಯಿತು, ಯಾಕಂದರೆ ಭಾರ್ಗವ್ ಕೂಡ ಇದ್ದಿದ್ದ, ಅವ್ನು ಸುಮ್ಮನೆ ರಗಳೆ ಮಾಡ್ತಾ ಇದ್ದ, ನಿದ್ದೆ ಆಗಿಲ್ಲ ಅಂತ.
ಉಪ್ಪಿಟ್ಟು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕುಡಿಯುವುದಕ್ಕಿಂತ ಅಪ್ಪನಿಗೆ ಮತ್ತು ರಾಘವನಿಗೆ ಟೀ, ಅಮ್ಮನಿಗೆ ಬಿ ಪ್ರೋಟೀನು, ನನಗೆ ಕಾಫಿ ಕೂಡ ರೆಡಿ ಮಾಡಿಟ್ಕೊಂಡಿದ್ದೆ. ಭಾರ್ಗವ್ ಕೂಡ ಅಷ್ಟೇ ನೋಡಿ, ಇವಾಗ ಇಲ್ಲಿ ಉಪ್ಪಿಟ್ಟು ಕೊಟ್ಟ ಮೇಲೆ ಅವನೇ ತಿನ್ನೋದು ಅಂತ ಸ್ವಲ್ಪ ಆ್ಯಕ್ಟಿವ್ ಆದ. ನಾನು ಈ ಥರ ಕೌಂಟರ್ ಟಾಪ್ ಮೇಲೆ ಕೂತ್ಕೊಂಡು ತಿಂತಾ ಇದ್ದೀನಿ. ಅವನು ಕೆಳಗಡೆ ಕೂತು ತಿಂದರೆ ನನ್ನ ಪ್ಲೇಟಲ್ಲಿರುವ ತಿಂಡಿ ಎಲ್ಲ ಅವನಿಗೆ ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೋಸ್ಕರ ನಾನು ಈ ಥರ ಕೌಂಟರ್
ಟಾಪಲ್ಲಿ ಕೂತ್ಕೊಂಡು ತಿಂತಾ ಇರೋದು. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ ಉಪ್ಪಿಟ್ಟು ಯಾವ ಥರ ಮಾಡ್ಕೊಳ್ಳೋದು ಅಂತ. ನಾನಿಲ್ಲಿ ಯಾವ ಥರ ಮಾಡ್ಕೊಂಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಕೊಂಡಿರೋದು. ಆ್ಯಸ್ ಯೂಶ್ವಲ್ ಈ ಥರ ಏನಾದರೂ ತಿಂಡಿ ಮಾಡಿಕೊಂಡ್ರೆ ಎಲ್ಲರೂ ತಿಂಡಿ ತಿಂದಾದಮೇಲೆ ಈ ಥರ ಪಾತ್ರೆ ರಾಶಿ ಅಂತೂ ಕ್ಲೀನ್ ಮಾಡೋದಕ್ಕೆ ಇದ್ದೇ ಇರುತ್ತೆ. ನಾನು ಕೂಡ ಇವತ್ತು ಪಾತ್ರೆ ಎಲ್ಲ ರೆಡಿ ಮಾಡಿಕೊಂಡು ಅಲ್ಲಿ ಭಾರ್ಗವ್ ಕೂಡ ತಿಂಡಿ ತಿಂತಾ ಇದ್ದ, ಅವನ ಜೊತೆ ಮಾತಾಡಿಕೊಂಡು ಇಲ್ಲಿ ಪಾತ್ರೆ ಕೂಡ ವಾಶ್ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ತುಂಬ ಏನು ನಾನು ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇಲ್ಲ, ಸಿಂಪಲಾಗಿ ಪಾತ್ರೆ ಎಲ್ಲ ತೊಳೆದು ಕೌಂಟರ್ ಟಾಪಲ್ಲೆಲ್ಲ ಏನು ನೀರೆಲ್ಲ ಇರುತ್ತಲ್ವ ಅದನ್ನೆಲ್ಲ ಒರೆಸಿ ನನಗೆ ಇನ್ನು ಮುಂದೆ ಈವ್ನಿಂಗಿಂದು ಬೇರೆ ಕೆಲಸ ಪೆಂಡಿಂಗ್ ಇತ್ತು, ಅದನ್ನು ಮಾಡ್ಕೊಳ್ಳೋದಕ್ಕಿಂತ ಸಿಂಪಲಾಗಿ ನಾನಿವತ್ತು ಪಾತ್ರೆ ವಾಶ್ ಅಷ್ಟೇ ಮಾಡ್ಕೊಂಡಿರೋದು. ಆಮೇಲೆ ರಾತ್ರಿ ಊಟ ಆದಮೇಲೆ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ನಂಗೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾಗಿತ್ತು. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ತುಂಬ ಜನ ಎಷ್ಟೊಂದು ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ನಿಜ ನಿಮ್ಮ ಒಂದು ಕಮೆಂಟನ್ನು ಓದಿ ಸಿಕ್ಕಾಪಟ್ಟೆ ಖುಷಿ ಕೂಡ ಆಯಿತು. ಯಾರೋ ಒಂದಿಬ್ಬರು ನೆಗೆಟಿವ್ ಆಗಿ ಮಾತಾಡಿದರು ಅನ್ನೋ ಮಾತ್ರಕ್ಕೆ ಡಿಮೋಟಿವೇಟ್ ಆಗಿ ವಿಡಿಯೋ ಹಾಕದೆ ಬಿಟ್ಬಿಡೋದಕ್ಕಾಗತ್ತಾ? ನೆಗೆಟಿವ್ ಮಾತಾಡೋರಿಗಿಂತ ಸಪೋರ್ಟಿವ್ ಆಗಿ ಮಾತಾಡುವವರು ತುಂಬ ಜನ ಇರಬೇಕಾದ್ರೆ ನನಗೆ ಅದಕ್ಕಿಂತ ಮೋಟಿವೇಶನ್ ಇನ್ನೇನು ಬೇಕಲ್ವಾ? ನೆಕ್ಸ್ಟ್ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿಕೊಂಡು, ನನಗೆ ಇವತ್ತು ಹೂವಿನ ಗಿಡದ್ದು ಸ್ವಲ್ಪ ಕೆಲಸ ಪೆಂಡಿಂಗ್ ಇತ್ತು, ತುಂಬ ದಿನ ಆಗಿತ್ತು. ಅದರ ಒಂದು ಗೊಬ್ಬರ ಎಲ್ಲ ಹಾಕಿ ಚೆನ್ನಾಗಿ ನೋಡ್ಕೊಳ್ದೆ ಒಂದು ತಿಂಗಳಿಗೆ ಹತ್ರ ಹತ್ರ ಆಯಿತು. ನೆಕ್ಸ್ಟ್ ಅದರ ಕೆಲಸ ಮಾಡೋಣ ಅಂತ ಮಧ್ಯಾಹ್ನನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗೆ ಇವಾಗ ನೋಡಿ ಇಲ್ಲಿ ನಾನು ಯಾವ ಥರ ನನ್ನ ಹೂವಿನ ಗಿಡಕ್ಕೆ ಗೊಬ್ಬರ ಹಾಕ್ಕೊಳ್ತೀನಿ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಇದು ನೋಡಿ, ಚಾದ್ದು ವೇಸ್ಟೇಜ್ ಇರುತ್ತಲ್ವ, ಅದು ಜೊತೆಗೆ ಇಲ್ಲಿ ನಾನು ತರಕಾರಿದು ಸಿಪ್ಪೆಯನ್ನೆಲ್ಲ ಈ ಥರ ಒಂದು ಬಕೆಟಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಅದರದ್ದು ಗೊಬ್ಬರ ಆಲ್ಮೋಸ್ಟ್ ಇದು ಒಂದು ತಿಂಗಳಾಗ್ತಾ ಬಂತು, ಚೆನ್ನಾಗಿ ಕಂಪೋಸ್ಟ್ ಆಗಿದೆ. ಅದನ್ನು ಕೂಡ ಒಂದು ನಾನು ಇಂತಿಷ್ಟೇ ಅಂತ ಇಲ್ಲ, ನನಗೆ ಇವತ್ತು ಹೂವಿನ ಗಿಡಕ್ಕೆ ಎಷ್ಟು ಬೇಕಾಗುತ್ತೆ ಅದರ ಪ್ರಮಾಣದಲ್ಲಿ ನಾನೇ ಅಂದಾಜು ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಮೋಸ್ಟ್ಲಿ ನಾನಿಲ್ಲಿ ಇವಾಗ ಒಂದು 7ರಿಂದ 8 ಸೌಟು ಈ ಥರದ್ದು ತರಕಾರಿದು ಕಂಪೋಸ್ಟ್ ಗೊಬ್ಬರ ಕೂಡ ತಗೊಂಡೆ. ಅದಾದಮೇಲೆ ಇಲ್ಲಿ ಸಗಣಿ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇದು ಕೂಡ ಅಷ್ಟೇ, ನಾನು ಇಂತಿಷ್ಟೇ ಪ್ರಮಾಣದಲ್ಲಿ ಅಂತ ಇಲ್ಲ, ಇವತ್ತು ಎಷ್ಟು ಗಿಡಕ್ಕೆ ಬೇಕು ಅಷ್ಟು ಗಿಡ ನೋಡ್ಕೊಂಡು ಸೆಗಣಿ ಕೂಡ ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಒಂದು ನಳ್ಳಿ ಹತ್ರ ಬಂದು ಇವಾಗ ನೀರು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ದಿನ ಆಗಿತ್ತು ಗೊಬ್ಬರ ಕೂಡ ಹಾಕ್ಕೊಳ್ಳದೆ, ಹೂವು ಕೂಡ ಬಿಡ್ತಾ ಇಲ್ಲ ಇವಾಗ. ಹಾಗೆ ಇವತ್ತೊಂದು ಸ್ವಲ್ಪ ಹೂವಿನ ಗಿಡದ ಆರೈಕೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಹಾಗೆಯೇ ಇನ್ನೊಂದು ವಿಷಯ ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ದಿನದಿಂದ ನಂಗೊಂದು ದೊಡ್ಡ ಕ್ವಶನ್ ನನ್ನ ತಲೆಯಲ್ಲಿ ಓಡಾಡ್ತಾ ಇತ್ತು, vlog ಅಂದರೆ ಏನು, ನನ್ನ vlog viwersಗೆ ಏನಾದರೂ ಪ್ರಯೋಜನ ಇದೆಯಾ, ಇದರ ಬಗ್ಗೆ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಆ್ಯಕ್ಚುಲಿ vlog ಅಂತ ಅಂದರೆ ನನ್ನ ಪ್ರಕಾರ ನಾವು ಮನೇಲಿ ಏನೋ ಡೈಲಿ ಯಾವ ರೀತಿ ಇರ್ತೀವಿ, ಫಿಲ್ಟರ್ ಇಲ್ಲದೇ ಯಾವ ರೀತಿ ಮಾತಾಡ್ತೀವಿ, ಅದೇ ಥರ ನ್ಯಾಚುರಲ್ ಆಗಿ ವಿಡಿಯೋ ಮಾಡಿ ಹಾಕೋದು. ನಾವು ಹೇಗಿದ್ದೀವಿ, ಏನು ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಇದರಲ್ಲಿ ಏನಾದರೂ ಯೂಸ್ಫುಲ್ ಇಲ್ಲ ಇನ್ಫಾರ್ಮೇಟಿವ್ ವಿಷಯ ಏನಾದರೂ ಹೇಳೋದಕ್ಕೆ ಇರುತ್ತೆ ಅಲ್ವಾ, ಅದನ್ನು ವಿಡಿಯೋ ಮಾಡಿ ಹಾಕಿದರೆ ಅದನ್ನು vlog ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ vlog ಅಂದರೆ ಏನು ಅಂತ ಕಮೆಂಟ್ ಮಾಡಿ. ಹಾಗಂತ ಹೇಳ್ಕೊಂಡು ನಾವು ಎಲ್ಲವನ್ನ ವಿಡಿಯೋ ಮಾಡಿ ಹಾಕೋಕ್ಕಾಗಲ್ಲ. ಸುಮ್ಮನೆ ಸಿಲ್ಲಿ ಸಿಲ್ಲಿ ವಿಷಯವನ್ನೆಲ್ಲ ವಿಡಿಯೋ ಮಾಡಿ ಹಾಕಿದರೆ ಅದು ಕೂಡ ಚೆನ್ನಾಗಿರಲ್ಲ. ಆ ವಿಡಿಯೋದಲ್ಲಿ ವೀವರ್ಸಿಗೆ ಏನಾದರೂ ಯೂಸ್ ಇರಬೇಕು, ಇಲ್ಲ ಇನ್ಫಾರ್ಮೇಷನ್ ಇರಬೇಕು. ಹೆಂಗೆಂಗೋ ವಿಡಿಯೋ ಹಾಕಿದರೆ ಅದು ನಿಮಗೂ ಕೂಡ ಸಿಂಪಲಾಗಿ ಸಿಲ್ಲಿ ಕೂಡ ಅನ್ನಿಸ್ಬೋದು. ಹಾಗೆ ನಾನು ಚೂಸ್ ಮಾಡಿರೋ ವಿಡಿಯೋದಲ್ಲಿ ನನ್ನ ದೈನಂದಿನ ಚಟುವಟಿಕೆ, ಕೆಲಸ ಕಾರ್ಯಗಳಲ್ಲೂ ಅದರಲ್ಲೂ ನಾನು ರೆಸಿಪಿ ಮಾಡೋದು, ಕಿಚನ್ ಕೆಲಸ ಇಲ್ಲ ಕಿಚನ್ ಕ್ಲೀನಿಂಗ್ ಅಥವಾ ಕ್ಲೀನಿಂಗ್ ಟಿಪ್ಸ್, ತೋಟದ ಕೆಲಸ, ಈ ಥರ ತರಕಾರಿದು, ಹೂವಿನ ಗಿಡ ಅದನ್ನು ಯಾವ ಥರ ಆರೈಕೆ ಮಾಡೋದು, ಈ ತರಹದ ವಿಡಿಯೋ ಎಲ್ಲ ಮಾಡಿ ಹಾಕ್ತಾ ಇರ್ತೇನೆ. ಇದರಿಂದ ವೀವರ್ಸಿಗೂ ಕೂಡ ಏನಾದರೂ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಿರುವಂತಹ ಇವಾಗಿನ ಲಿಸ್ಟ್ ಇದೆಯಲ್ಲ, ನಾನು ಯಾವ ಯಾವ ಥರ ವಿಡಿಯೋ ಮಾಡ್ಕೋತೀನಿ ಅಂತ, ಈ ಲಿಸ್ಟಲ್ಲಿ ನಿಮಗೆ ನನ್ನ ವಿಡಿಯೋ ನೋಡಿ ಯಾವುದಾದ್ರೂ ಯೂಸ್ಫುಲ್ ಆಗಿದೆಯಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ನನಗೆ ತುಂಬ ಯೂಸ್ ಆಗುತ್ತೆ. ಕೆಲವೊಂದು ವ್ಲಾಗ್ಸ್ ನೋಡ್ತಾ ಇದ್ದರೆ ಅವರ ಜೀವನ ಶೈಲಿ, ಕೆಲಸ ಮಾಡೋ ಶೈಲಿ, ಅವರ ಹಾರ್ಡ್ ವರ್ಕಿಂಗ್, ಕೆಲವೊಂದು ವ್ಲಾಗಲ್ಲಿ ಯಾವ ಥರ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತಾರೆ, ಪೂಜೆ ಮಾಡ್ಕೊಳ್ತಾರೆ, ಎಷ್ಟು ಚೆನ್ನಾಗಿ ಪೂಜೆ ಮಾಡ್ಕೊಳ್ತಾರಲ್ವ, ಕ್ಲೀನಿಂಗ್ ಮಾಡೋದು ಆಗಿರಲಿ, ಬೆಳಿಗ್ಗೆ ಬೇಗ ಏಳೋದೇ ಆಗಿರಲಿ, ಇದೆಲ್ಲ ತುಂಬ ಮೋಟಿವೇಟ್ ಆಗೋಗ್ತೀವಿ. ನಮ್ಮ ಜೀವನದಲ್ಲೂ ಈ ತರಹದ ಒಳ್ಳೆ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಳೋಣ ಅಂತ ಅವರ vlog ನೋಡಿದ ಮೇಲೆ ನಮಗೂ ಕೂಡ ಅನ್ನಿಸ್ತಾ ಇರುತ್ತೆ. ಹಾಗಂತ ಹೇಳ್ಕೊಂಡು ಅವರನ್ನು ಅನುಕರಣೆ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಒಳ್ಳೊಳ್ಳೆ ಅಭ್ಯಾಸ ಇದ್ದರೆ ನಮ್ಮ ಜೀವನಕ್ಕೂ ಅಳವಡಿಸಿದರೆ ಅದರಿಂದ ತಪ್ಪೇನೂ ಇಲ್ಲ ಅಂತ ನನ್ನ ಇದೊಂದು ವೈಯಕ್ತಿಕ ಅಭಿಪ್ರಾಯ ಅಷ್ಟೇ. ನಿಮಗೆ ಏನನ್ನಿಸ್ತೋ ಇದರ ಬಗ್ಗೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನಾನು ಕೂಡ ಅಷ್ಟೇ, ಮೊದಲು ವ್ಲಾಗ್ಸ್ ನೋಡಬೇಕಿದ್ರೆ ಒಬ್ಬರು ಫೇಮಸ್ ಯೂಟ್ಯೂಬರ್ನ vlog ನೋಡಿ ಇನ್ಸ್ಪೈರ್ ಆಗಿ ನಾನು ಕೂಡ ಒಂದಿಷ್ಟು ಒಳ್ಳೆಯ ಅಭ್ಯಾಸವನ್ನು ಕೂಡ ಅಳವಡಿಸ್ಕೊಂಡಿದ್ದೀನಿ. ಉದಾಹರಣೆಗೆ ಅವರು ವ್ಲಾಗ್ಸಲ್ಲಿ ಪ್ರತಿ ಸಲ ಶಾಪಿಂದ ತರಕಾರಿ ಏನಾದರೂ ತಂದರೆ ಅದನ್ನು ವಾಶ್ ಮಾಡಿ ಎತ್ತಿಡ್ತಾಯಿದ್ರು, ಆಮೇಲೆ ಅಡಿಗೆಗೆ ಅಂತ ಯೂಸ್ ಮಾಡ್ಕೊಳ್ತಾಯಿದ್ರು. ನಾನು ಮೊದಲು ತರಕಾರಿ ಎಲ್ಲ ತರಬೇಕಿದ್ರೆ ವಾಶ್ ಮಾಡಿ ಎತ್ತಿಟ್ಟಿರ್ತಾ ಇರಲಿಲ್ಲ, ಅಡುಗೆ ಮಾಡಬೇಕಿದ್ರೆ ಅದಕ್ಕಿಂತ ಮುಂಚೆ ಯೂಸ್ ಮಾಡ್ಕೊಳ್ತಾ ಇದ್ದೆ. ಇವಾಗಿಂದ ಆ ಒಂದು ಒಳ್ಳೆ ಅಭ್ಯಾಸವನ್ನು ನಾನು ಕೂಡ ರೂಢಿ ಮಾಡ್ಕೊಂಡಿದ್ದೀನಿ. ಅಂದರೆ ಶಾಪಿಂದ ತಂದ ಕೂಡಲೇ ತರಕಾರಿಯನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಟಿರ್ತೀನಿ.
ಹಾಗೆ ನಾನು ಹೂವಿನ ಗಿಡಕ್ಕೆ ಕೂಡ ಇಲ್ಲಿ ನೋಡಿ ತುಂಬ ದಿನ ಆಗಿತ್ತು, ಯಾವ ಥರ ಎಲ್ಲ ತುಂಬ ಹುಲ್ಲು ಎಲ್ಲ ಬಂದ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಮಳೆ ಅಲ್ವಾ. ಹಾಗೆ ಇಲ್ಲಿ ಗೊಬ್ಬರ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅದಕ್ಕಿಂತ ಮುಂಚೆನೇ ನಾನು ಈ ಥರ ಜರ್ಬೇರ ಗಿಡ ಎಲ್ಲ ಪಾಟಲ್ಲಿ ಇರುತ್ತೆ ಅಲ್ವಾ, ಅದು ಈ ಥರ ಹೆಂಚಿಂದ ನೀರು ಬಂದು ಕೊಳೆದು ಹೋಗುವ ಚಾನ್ಸಸ್ ಇರುತ್ತೆ ಅಂತ ಅಕ್ಕ ಫೋನಲ್ಲಿ ಹೇಳಿದ್ಲು. ಸೊ ಅದನ್ನು ನೀನು ಯಾವುದಾದ್ರೂ ಈ ಥರ ಕಟ್ಟೆ ಇರುತ್ತೆ ಅಲ್ವಾ, ಅಲ್ಲಿಗೆ ಶಿಫ್ಟ್ ಮಾಡಿಬಿಡು ಅಂತ ಹೇಳಿದ್ಲು. ನೋಡಿ, ನಾವು ಇದು ಮಳೆಗಾಲಕ್ಕೆ ಅಂತ ನಾವು ಸೌದೆ ಒಲೆಯನ್ನು ಉಪಯೋಗಿಸ್ಕೊಂಡು ಹಂಡೆ ನೀರಲ್ಲಿ ಸ್ನಾನ ಮಾಡ್ಕೋತೀವಿ. ಅದಕ್ಕೆ ಅಂತ ತುಂಬ ನೀರು ಕಾಯಿಸ್ಕೊಳ್ಳೋದಕ್ಕಿಂತ ಇಲ್ಲಿ ಸಾಮಾನು ಕೂಡ ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀವಿ. ಇದರ ಕಟ್ಟೆ ಹೇಗೂ ಖಾಲಿ ಇದೆಯಲ್ವಾ, ಅಲ್ಲೇ ನೀನು ಅದನ್ನು ಶಿಫ್ಟ್ ಮಾಡಿಬಿಡು ಅಂತ ಹೇಳಿದ್ಲು. ಹಾಗಾಗಿ ನಾನಿವಾಗ ಶಿಫ್ಟ್ ಮಾಡ್ಕೊಳ್ತಾ ಕೂಡ ಇದ್ದೀನಿ. ಶಿಫ್ಟ್ ಮಾಡೋದಕ್ಕಿಂತ ಮುಂಚೆ ಈ ಥರದ್ದು ಗೊಬ್ಬರ ಎಲ್ಲ ಹಾಕಬೇಕಿದ್ರೆ ಕಟ್ಟೆಗೆ ಗಲೀಜಾಗಿರುತ್ತೆ. ಹಾಗಾಗಿ ಒಂದು ಗೋಣಿ ಚೀಲವನ್ನು ತಗೊಂಡು ಎರಡು ಪಾರ್ಟ್ ಮಾಡಿಕೊಂಡು ಈ ಥರ ಇವಾಗ ಚೆನ್ನಾಗಿ ಅಡ್ಜಸ್ಟ್ ಮಾಡಿಕೊಂಡು ಕಟ್ಟೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಕಟ್ಟೆಗೆ ಈ ಥರ ಗೋಣಿ ಚೀಲ ಎಲ್ಲ ಹಾಕಿ ರೆಡಿ ಆದಮೇಲೆ ಜರ್ಬೇರದ ಪಾಟನ್ನು ಕೂಡ ತಂದು ಇಲ್ಲಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಜರ್ಬೇರಕ್ಕೆ ತುಂಬ ನೀರು ಬೇಕಾಗಲ್ಲ. ತುಂಬ ನೀರು ಬಿತ್ತು ಅಂತಂದರೆ ಅದು ಜಾಸ್ತಿ ಕೊಳೆತು ಹೋಗುತ್ತೆ. ಹಾಗಾಗಿ ಇಲ್ಲಿ ಶಿಫ್ಟ್ ಮಾಡ್ಕೊಳ್ತಾ ಇರೋದು. ಹಾಗೆ ನನ್ನ ಪಾಟಲ್ಲಿ ಕೆಲವೊಂದು ದಾಸವಾಳ ಗಿಡ ಕೂಡ ಇತ್ತು. ಭಾರ್ಗವ ಅಲ್ಲಿ ಸಿಟೌಟಿನ ಕಟ್ಟೆಯಲ್ಲಿ ಕೂತ್ಕೊಂಡು ದಾಸವಾಳದ ಗಿಡದ ಮೊಗ್ಗನ್ನೆಲ್ಲ ಕೀಳ್ತಾ ಇದ್ದ, ಎಲೆ ಕೀಳ್ತಾ ಇದ್ದ. ಹಾಗಾಗಿ ಅದನ್ನು ಕೂಡ ನಾನು ನಮ್ಮ ರೂಮಿನ ಎದುರುಗಡೆ ಶಿಫ್ಟ್ ಮಾಡಿಕೊಂಡೆ. ತುಂಬ ಹೊತ್ತು ಹಿಡ್ದೋಯ್ತು ನನಗೆ, ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆನೇ ಆಗೋಯ್ತು. ಕಟ್ಟೆಯಲ್ಲಿ ಪಾಟೆಲ್ಲ ಇಟ್ಟು ಫೈನಲ್ ಆಗಿ ನಾನು ಇವಾಗ ಪಾಟ್ಗಳಿಗೆ ಗೊಬ್ಬರ ಕೂಡ ಹಾಕೊಳ್ತಾ ಇದ್ದೇನೆ. ಲಾಸ್ಟಿಗೆ ನಾನು ಯಾವ ಥರ ಪಾಟನ್ನು ರೀಅರೇಂಜ್ ಮಾಡಿದ್ದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಮ್ಮ ಬೇರೆ ಭಾರ್ಗವನ ಒಳಗಡೆ ನೋಡ್ಕೊಳ್ತಾ ಇದ್ರು. ನಾನು ರೀಅರೇಂಜ್ ಮಾಡಿದಂತಹ ಹೂವಿನ ಗಿಡದ ಫೈನಲ್ ಲುಕ್ ಈ ಥರ ಇತ್ತು. ನಿಮಗೂ ಕೂಡ ಇಷ್ಟ ಆಯಿತಾ ಅಂತ ಹೇಳಿ ಲೈಕ್ ಮಾಡಿ ಇಷ್ಟ ಆದರೆ. ಈ ವಿಡಿಯೋ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಇಷ್ಟರವರೆಗೆ ತಾಳ್ಮೆಯಿಂದ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿದವರಿಗೆ ತುಂಬ ತುಂಬ ಧನ್ಯವಾದಗಳು. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ bye, take care, love you all.